ನಮಸ್ಕಾರ, chikodi ಲೋಕ ಸಭಾ ಮತಕ್ಷೇತ್ರದಲ್ಲಿ ನಾವು ಇವಾಗಿದ್ದೀವಿ. ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಮುಂದೆ ಮೋದಿ ಅಲೆ ಯಾವ ಮಟ್ಟಿಗಿದೆ ಅಂತ ಜನರ ಅಭಿಪ್ರಾಯ ಏನಂತ ಕೇಳೋಣ ಬನ್ನಿ. ಎಲೆಕ್ಷನ್ ಬರತ್ತವು, ವೋಟ್ ಯಾರಿಗೆ? ಬಿಜೆಪಿಗೆ ಹಾಕ್ತಿರೋ ಕಾಂಗ್ರೆಸ್ ಹಾಕ್ತೀರಿ? ಅದ ಬಿಜೆಪಿಗೆ ಕಾಂಗ್ರೆಸ್? ಬಿಜೆಪಿನ ಯಾಕ್ರಿ?
ಮೋದಿ ಸಲುವಾಗಿ.
ಮೋದಿ ಸಲುವಾಗಿ ಬಿಜೆಪಿನ ಹಾಕ್ತೀರಿ. Congress BJP? ಬಿಜೆಪಿನ ಯಾಕ್ರಿ?
ಸೆಂಟ್ರಲ್ದಾಗ ಬಿಜೆಪಿ ಇರಬೇಕು, ಇಲ್ಲಿ ಆಡಳಿತದಾಗ ಕಾಂಗ್ರೆಸ್.
ಆಡಳಿತ ಕಾಂಗ್ರೆಸ್ ಇರ್ಬೇಕು. ವೋಟ್ ಯಾರಿಗೆ ಹಾಕ್ತೀರಿ? ಕಾಂಗ್ರೆಸ್ ಬಿಜೆಪಿ?
ಯಾರಿಗೆ ನೋಡೋಣ್ರಿ ಹಾಕೊಂಡ್ರಿ.
ಯಾರಿಗೆ ಹೆಸರು ಹೇಳ್ರಿ, ಕಾಂಗ್ರೆಸ್ ಬಿಜೆಪಿ?
ಹಂಗೆ ಕೇಳೋದ್ರಿ, ಯಾರಿಗೆ ಹಾಕೋದ್ರಲ್ಲಿ.
ಫ್ರೀ ಟಿಕೆಟ್ ಐತಿಲ್ರಿ?
ಐತ್ರಿ.
ಯಾರು ಕೊಟ್ಟಾರ ಫ್ರೀ ಟಿಕೆಟ್?
ಇವ್ರಲ್ಲೇ ಕರ್ನಾಟಕದವ್ರ.
ಕರ್ನಾಟಕದಾಗ ಯಾವ್ದು ಐತ್ರಿ ಗೌರ್ಮೆಂಟ್?
ಅದೇ ನಂಗೆ ತಿಳಿಲ್ರಿ.
ಹಂಗ್ ಗೊತ್ತಿಲ್ರಿ? ಲೋಕಸಭೆ ಎಲೆಕ್ಷನ್ ಬರತ್ತಾವು, ವೋಟ್ ಕಾಂಗ್ರೆಸ್ ಹಾಕ್ತಿರೋ ಬಿಜೆಪಿಗೆ ಹಾಕ್ತೀರಿ? ಕಾಂಗ್ರೆಸ್ ಯಾಕೆ ಹಾಕ್ತೀರಿ? ಮೊದ್ಲಿಂದ ಕಾಂಗ್ರೆಸ್ ಹಾಕ್ತೀರಿ, ಅದಕ್ಕೆ ಹಾಕ್ತೀರಿ. ಕಾಂಗ್ರೆಸ್ ಹಾಕ್ತಿರೋ ಬಿಜೆಪಿಗೆ? ಬಿಜೆಪಿ ರೀ. ಮತ್ ಕಾಂಗ್ರೆಸ್ ನಿಮಗೆಲ್ಲ ಫ್ರೀ ಟಿಕೆಟ್ ಕೊಟ್ಟತ್ರಿಲೇ, ಬಿಜೆಪಿನ ಹಾಕ್ತೀರಿ. ಎಲೆಕ್ಷನ್ ಬಂದತ್ರಿ, ವೋಟ್ ಕಾಂಗ್ರೆಸ್ ಹಾಕ್ತಿರೋ ಬಿಜೆಪಿಗೆ? ಕಾಂಗ್ರೆಸ್. ಕಾಂಗ್ರೆಸ್ ಯಾಕೆ ಹಾಕತ್ರಿ?
ನಮ್ಮ ಊರಾಗ ಕಾಂಗ್ರೆಸ್ ಚಲೋ ಮಾಡೈತಿ.
ಯಾವ್ರಿ?
ನಮ್ ಬಾವನ್.
chikodi ಸಿಗ್ತಲ್ಲ.
ರಾಯಬಾಗ್.
ನೀವು ವೋಟ್ ಕಾಂಗ್ರೆಸ್ ಹಾಕ್ತಿರೋ ಬಿಜೆಪಿಗೆ ಹಾಕ್ತೀರಿ? ಕಾಂಗ್ರೆಸ್ ಯಾಕೆ ಹಾಕತ್ರಿ?
ಎಲ್ಲ ಬಿಜೆಪಿ ಎಲ್ಲ ಫ್ರೀ ಮಾಡ್ತೈತ್ರಿ.
ಕಾಂಗ್ರೆಸ್ ಮಾಡೈತ್ರಿ ಫ್ರೀ.
ಇಲ್ಲ, ಫ್ರೀ ಒಲ್ಲೆ ಆಗೈತ್ರಿ.
ಫ್ರೀ ಎಲ್ಲ ಆಗೈತ್ರಿ. ವೋಟ್ ಎದಕ್ಕೆ ಯಾರಿಗೆ ಹಾಕ್ತೀರಿ? ಕಾಂಗ್ರೆಸ್ ಫ್ರೀ ಮಾಡೈತ್ರಿ.
ಫ್ರೀ ಆಗ್ಬಾರ್ದು.
ಫ್ರೀ ಆಗಬಾರ್ದ್ರಿ. ಹಾ.
ಎಲ್ಲ ಒಳಗೆ ಬರ್ತಾವ.
ಒಳಗೆ ಬರತ್ತಾರ ಫ್ರೀ ಆಗಿ. ಕಾಂಗ್ರೆಸ್ ಹಾಕ್ತಿರೋ ಬಿಜೆಪಿಗೆ? ಇವಾಗ ಯಾವ್ದು ವಿಚಾರ ಮಾಡಿರಿ? ಬಿಜೆಪಿ. ಬಟ್ ಕಾಂಗ್ರೆಸ್ದವ್ರ ಟಿಕೆಟ್ ಅದು ಎಲ್ಲ ಫ್ರೀ ಮಾಡ್ಯಾರಲ್ಲ ಮತ್ತೆ?
ಅದರಿಂದ ಅನಾನುಕೂಲ ಒಳಗಾಗತ್ತೆ.
ಅನಾನುಕೂಲ ಆಗತ್ತೆ. ಲೋಕಸಭಾ ಎಲೆಕ್ಷನ್ ಬಂದವ್ರೆ, ನೀವು ವೋಟ್ ಕಾಂಗ್ರೆಸ್ ಹಾಕೋರ್ದಿವೋ ಬಿಜೆಪಿಗೆ ಹಾಕೋರ್ದ್ರಿ?
ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ ಯಾಕೆ ಹಾಕತ್ರಿ?
ಎಲ್ಲ 2000 ಕೊಡ್ತಾನ.
ಹಾ, ಮತ್ತೆ ರೀ?
ರೇಷನ್ ರೊಕ್ಕ ಕೊಡ್ತಾನ. ಎಲ್ಲ ಸವಲತ್ತು ಮಾಡ್ಯಾನ, ಬಸ್ ಫ್ರೀ ಇದಾವ.
ಬಸ್ ಫ್ರೀ ಕಾಂಗ್ರೆಸ್ಗೆ ಹಾಕ್ತೀರಿ.
ಹಾಂ.
ಯಾವ್ದು ಹಾಕ್ತೀರಿ?
ನಮ್ಮ ಮನಸ್ಸಿಗೆ.
ನಮ್ಮ ಮನಸ್ಸಿಗೆ ಹಾಕ್ತೀರಿ. ನೀವ್ ಎದಕ್ಕೆ ಹಾಕ್ತೀರಿ, ಬಿಜೆಪಿ ಕಾಂಗ್ರೆಸ್? ಬಿಜೆಪಿಗೆ ಹಾಕ್ತೀರಿ. ಹೇಳ್ರಿ, ಎದಕ್ಕ ಕಾಂಗ್ರೆಸ್ ಬಿಜೆಪಿ?
ನಾವ ಈಗ ಎದಕ್ ಬೇಕಾದ ಹಾಕ್ತಿವ್ರಿ ಅದ.
ಇನ್ನ ಯಾವ ಡಿಸೈಡ್ ಮಾಡಿಲ್ಲ. ನೀವ್ರಿ?
ಇನ್ನ ಡಿಸೈಡ್ ಮಾಡ್ಬೇಕ್ರಿ ಅದ.
ನೀವ್ರಿ? ನಿಮ್ ವೋಟ್ ಕಾಂಗ್ರೆಸ್ಗೋ ಏನ್ ಬಿಜೆಪಿಗೆ ರೀ? ಬಿಜೆಪಿಗೆ ಯಾಕ್ರಿ?
ಬಿಜೆಪಿ ಯಾವತ್ತು ಬಿಜೆಪಿ ಮಾಡ್ಕೋತ.
ಎಲ್ಲ ಬಿಜೆಪಿನ ಮಾಡ್ಕೊಂಡ್ ನೀವು ಬಿಜೆಪಿ.
ತಳದಿಂದ.
ಆದ್ರೆ ಇವ್ರ ಕಾಂಗ್ರೆಸ್ದವ್ರ ಗ್ಯಾರಂಟಿಗಳು ಕೊಟ್ಟಾರಲ್ಲ ಇದ್ರಿ ಮತ್ತ?
ಕೊಡ್ಲಿಲ್ಲ.
ಬರೀ ಬಿಜೆಪಿನ.
ಬಿಜೆಪಿ.